ಚೂಚು ಮತ್ತು ಗೆಳೆಯರ ಕತೆಗಳು.
ಕಸ್ಲಿಗೆ ಹೊಸ ವಸ್ತುಗಳು ಅಂದ್ರೆ ತುಂಬಾ ಇಷ್ಟ. ಅವನ್ ಫ್ರೆಂಡ್ಸ್ ಹತ್ರ ಇರೋ ವಸ್ತುಗಳು ಅವನಿಗಿಷ್ಟ ಆದ್ರೆ ಅದನ್ನ ಅವ್ರ ಹತ್ರನೇ ಕೇಳ್ತಿದ್ದ.
ಚಾಚಾ, ನನ್ಗೆ ನಿನ್ ಪೆನ್ಸಿಲ್ ಇಷ್ಟ ಆಯ್ತು. ಅದನ್ ನನಗ್ ಕೊಡ್ತ್ಯಾ?
I am sorry Cussly, ಇದು ನನಗೆ ತುಂಬಾ ಇಷ್ಟವಾದ ಪೆನ್ಸಿಲ್ಲು.
ಹ್ಮ್.
ಕಸ್ಲಿಗೆ ಇಷ್ಟ ಆದ ವಸ್ತುಗಳನ್ನ ಅವನಿಗೆ ಕೊಡ್ಲಿಲ್ಲ ಅಂದ್ರೆ ಅವನು ಫ್ರೆಂಡ್ಸ್ ಹತ್ರ ಸರಿಯಾಗಿ ಮಾತಾಡ್ತಾ ಇರ್ಲಿಲ್ಲ. ಮತ್ತೆ ಆ ವಸ್ತುಗಳನ್ನ ಅವರಿಗೆ ಗೊತ್ತಾಗ್ದಿರೋ ಹಾಗ್ ತಗೋತಿದ್ದ.
ಆಹಾ!
ಕಸ್ಲಿಯ ಈ ಕೆಟ್ಟ ಅಭ್ಯಾಸನ ಮಿಸ್ ಡೋರತಿ ಒಂದಿನ ನೋಡಿದ್ರು. ಅವರು ಅವನ್ ಜೊತೆ ಅದ್ರ ಬಗ್ಗೆ ಮಾತಾಡಕ್ ಹೋದ್ರು. ಆದ್ರೆ ಕಸ್ಲಿ ಅವನಿಗೇನೂ ಗೊತ್ತಿಲ್ದಿರೋ ಹಾಗಿದ್ದ.
ಬೇರೆಯವ್ರ ವಸ್ತುಗಳನ್ನ ತಗೊಳ್ಳೋದು ಒಳ್ಳೆ ಅಭ್ಯಾಸ ಅಲ್ಲ ಕಸ್ಲಿ. ಆ, ಆದ್ರೆ ನಾನು ಆ ಥರದ್ ಯಾವುದೇ ವಸ್ತು ತಗೊಂಡಿಲ್ಲ ಮಿಸ್ ಡಾರ್ತಿ.
ಒಂದಿನ ಕಸ್ಲಿ ಸ್ಕೂಲಿಗೆ ಹೊಸ ಪೆನ್ಸಿಲ್ ಶಾರ್ಪ್ನರ್ ತಗೊಂಡ್ ಬಂದಿದ್ದ. ಅದನ್ನ ಡೆಸ್ಕ್ ಮೇಲಿಟ್ಟು ಹೊರಗಡೆ ಆಟ ಆಡಕ್ ಹೋದ. ಚಾಚಾ ಕಸ್ಲಿಗೆ ಬುದ್ಧಿ ಕಲಿಸ್ಬೇಕು ಅನ್ಕೊಂಡ. ಕಸ್ಲಿ ಆಟ ಮುಗ್ಸಿ ಬಂದಾಗ ಅವನ್ ಪೆನ್ಸಿಲ್ ಶಾರ್ಪ್ನರ್ ಅಲ್ಲಿರ್ಲಿಲ್ಲ.
ನನ್ ಪೆನ್ಸಿಲ್ ಶಾರ್ಪ್ನರ್ ಕಾಣಿಸ್ತಾ ಇಲ್ಲ. ಯಾರೋ ಅದನ್ನ ಕದ್ದಿರ್ಬೇಕು.
ಚಾಚಾ ಮತ್ತೆ ಉಳ್ದಿರೋ ಮಕ್ಳು ಕ್ಲಾಸ್ ರೂಮ್ಗೆ ವಾಪಸ್ ಬಂದು ಕಸ್ಲಿ ಬೇಜಾರಾಗಿರೋದನ್ನ ನೋಡಿದ್ರು.
ಏನಾಯ್ತು ಕಸ್ಲಿ?
ನನ್ ಹೊಸ ಪೆನ್ಸಿಲ್ ಶಾರ್ಪ್ನರ್ ಕಾಣಿಸ್ತಾ ಇಲ್ಲ. ಯಾರೋ ಅದನ್ನ ಕದ್ದಿದ್ದಾರೆ.
ಚಿಂತೆ ಮಾಡ್ಬೇಡ ಕಸ್ಲಿ, ನಮ್ ಫ್ರೆಂಡ್ಸ್ ಯಾರು ಈ ರೀತಿ ಮಾಡಲ್ಲ. ನಿನ್ ಪೆನ್ಸಿಲ್ ಶಾರ್ಪ್ನರ್ ಎಲ್ಲೇ ಎಲ್ಲೋ ಬಿದ್ದಿರ್ಬೇಕನ್ಸುತ್ತೆ.
ಎಲ್ಲಾ ಮಕ್ಳು ಸೇರ್ಕೊಂಡು ಕಸ್ಲಿ ಪೆನ್ಸಿಲ್ ಶಾರ್ಪ್ನರ್ನ ಇಡೀ ಕ್ಲಾಸ್ ರೂಮ್ ತುಂಬಾ ಹುಡ್ಕೋದಕ್ಕೆ ಶುರು ಮಾಡಿದ್ರು. ಕೊನೆಗೆ ಒಂದು ಡೆಸ್ಕ್ ಕೆಳಗೆ ಚಾಚಾಗೆ ಅದು ಸಿಕ್ತು.
ನಿನ್ ಪೆನ್ಸಿಲ್ ಶಾರ್ಪ್ನರ್ ಇಲ್ಲೇ ಇದೆ ಕಸ್ಲಿ. ಇದ್ ಡೆಸ್ಕಿಂದ ಕೆಳಗ್ ಬಿದ್ದಿರ್ಬೇಕನ್ಸುತ್ತೆ. ನಂಗೆ ಇಷ್ಟವಾದ ಪೆನ್ಸಿಲ್ ಕೂಡ ಇದೇ ರೀತಿ ಕಳ್ದು ಹೋಗಿರ್ಬೇಕು.
ಹಾ,
ಕಸ್ಲಿಗೆ ಅವನ ಪೆನ್ಸಿಲ್ ಶಾರ್ಪ್ನರ್ ನೋಡಿ ತುಂಬಾ ಖುಷಿಯಾಯ್ತು. ಆದ್ರೆ ಅವನ್ ಫ್ರೆಂಡ್ಸ್ ವಸ್ತುಗಳನ್ನ ಕದ್ದಿದ್ದಕ್ಕೆ ಅವನಿಗೆ ದುಃಖ ಕೂಡ ಆಯ್ತು. ಅವನ್ ಮಾಡಿದ್ದು ತಪ್ಪು ಅಂತಾನೂ ಗೊತ್ತಾಯ್ತು. ಆದ್ರೆ ಅವನ್ ಫ್ರೆಂಡ್ಸ್ ಅವನ್ ಬಗ್ಗೆ ಏನೂ ಅನ್ಕೊಂಡಿರ್ಲಿಲ್ಲ.
ಓ,
ಮಾರನೇ ದಿನ ಅವನು ತಗೊಂಡಿದ್ದ ವಸ್ತುಗಳನ್ನೆಲ್ಲ ಕಸ್ಲಿ ವಾಪಸ್ ಕೊಟ್ಟ.
I am sorry Chacha, ನಾನ್ ನಿನ್ ಪೆನ್ಸಿಲ್ ತಗೊಂಡಿದ್ದೆ.
ಓ, ನಂಗೆ ಎಷ್ಟೊತ್ತು ಪೆನ್ಸಿಲ್ ನಿನ್ ಹತ್ರ ಇತ್ತಾ ಕಸ್ಲಿ?
ಅವ್ರವ್ರ ವಸ್ತುಗಳು ಅವರಿಗೆ ಎಷ್ಟು ಮುಖ್ಯ ಅನ್ನೋದನ್ನ ಕಸ್ಲಿ ತಿಳ್ಕೊಂಡ. ಅವತ್ತಿಂದ ಅವನು ಬೇರೆಯವ್ರ ವಸ್ತುಗಳನ್ನ ತಗೊಳ್ಳೋದನ್ನ ಬಿಟ್ಬಿಟ್ಟ. ಅದು ಬ್ರೇಕ್ ಟೈಮ್. ತನ್ನ ಫ್ರೆಂಡ್ಸ್ ಆಟ ಆಡೋದನ್ನ ಚೂಚು ನೋಡ್ತಾ ನಿಂತಿದ್ಲು. ಚಾಚಾ ಉಯ್ಯಾಲೆ ಆಡ್ತಿದ್ದ.
ಹುಹೂ, ಈ ಜೋಕಾಲಿ ತುಂಬಾ ಮಜವಾಗಿದೆ.
ಚೀಕಾ ಮತ್ತೆ ಚೀಕು ಆಡುಮಣೆ ಮೇಲೆ ತೂಗಾಡ್ತಿದ್ರು.
Up, down, up, down.
ಎಲ್ರೂ ನಗ್ನಗ್ತಾ ಆಟ ಆಡ್ತಿದ್ರು ಕೂಡ ಬೇರೆಯವರಿಗೆ ಚಾನ್ಸ್ ಕೊಡ್ಬೇಕು ಅನ್ನೋದನ್ನ ಅವ್ರು ಯಾರೂ ಮರ್ತಿರ್ಲಿಲ್ಲ.
ಚಾಚಾ, ನಾನಿವಾಗ ಜೋಕಾಲಿ ಮೇಲೆ ಕೂರ್ಲಾ?
ಆಯ್ತು ಬಾ.
ನೀವು ಕೂಡ ಆಡುಮಣೆ ಮೇಲೆ ಕೂತ್ಕೋತೀರಾ?
ಎಸ್. ಸರಿ, ಬನ್ನಿ ಕೂತ್ಕೊಳ್ಳಿ.
ಎಲ್ಲಾ ಮಕ್ಕಳ ನಡವಳಿಕೆ ತುಂಬಾ ಚೆನ್ನಾಗಿತ್ತು. ಆದ್ರೆ ಅದೇ ಹೊತ್ತಿಗೆ ಕಸ್ಲಿ ಅಲ್ಲಿಗೆ ಬಂದ. ಅವನು ಮಕ್ಕಳನ್ನ ತಳ್ಳೋಕ್ ಶುರು ಮಾಡ್ದ. ಅವನಿಗೆ ಅವನೊಬ್ನೇ ಆಟ ಆಡ್ಬೇಕು ಅನ್ನೋ ಆಸೆ.
ಹೇ, ಕೆಳಗಿಳಿ, ಬೇರೆ ಏನಾದ್ರೂ ಆಟ ಆಡೋದಕ್ಕೆ ಹೋಗು. ನಾನ್ ಆಟ ಆಡ್ಬೇಕು, ನಾನೊಬ್ನೇ ಇಲ್ಲಿ ಆಟ ಆಡ್ಬೇಕು.
ಕಸ್ಲಿಯ ಈ ನಡವಳಿಕೆಯಿಂದ ಎಲ್ರಿಗೂ ಎಷ್ಟು ತೊಂದರೆ ಆಗ್ತಿದೆ ಅನ್ನೋದನ್ನ ಚೂಚು ನೋಡ್ತಾ ಇದ್ಲು. ಅದಕ್ಕೆ ಅವಳು ಎಲ್ಲಾರನ್ನೂ ಕರೆದ್ಲು.
ನಾವೊಂದು ಆಟ ಆಡೋಣ, ಮಜಾ ಕೊಡೋ ಹೊಸ ಆಟ. ಒಬ್ಬೊಬ್ರಾಗಿ ಒಂದ್ ಪ್ರಾಣಿ ಹೆಸರನ್ನ ಹೇಳ್ಬೇಕು. ಆಮೇಲೆ ಪ್ರತಿಯೊಬ್ರು ಆ ಪ್ರಾಣಿಗಳ ತರ ಸೌಂಡ್ ಮಾಡ್ಬೇಕು. ಯಾರ್ ಶುರು ಮಾಡ್ತೀರಾ? ನಾನ್ ಹೇಳ್ತೀನಿ. ಕುದುರೆ.
ಈಗ ನಾನ್ ಹೇಳ್ತೀನಿ. ಹಸು.
ಬೆಕ್ಕು.
ಮಿಯಾವ್ ಮಿಯಾವ್ ಮಿಯಾವ್.
ಚೂಚು ಮತ್ತವಳ ಗೆಳೆಯರು ಆಟ ಆಡ್ತಾ ಮಜಾ ಮಾಡ್ತಾ ಇದ್ರೆ ಉಯ್ಯಾಲೆ ಮೇಲೆ ಆಟಾಡ್ತಿದ್ದ ಕಸ್ಲಿ ತುಂಬಾ ಎತ್ತರಕ್ಕೆ ಹೋಗ್ತಾ ಇದ್ದ.
ಅಹಹಾ, ನಾನು ಆಕಾಶ ಮುಟ್ಟೋಷ್ಟು ಎತ್ತರಕ್ಕೆ ಹೋಗ್ತೀನಿ.
ಒಮ್ಮೆ ಕಸ್ಲಿ ತುಂಬಾ ಎತ್ತರಕ್ಕೆ ಹೋಗಿ ಇನ್ನೇನು ಕೆಳಗ್ ಬೀಳೋದ್ರಲ್ಲಿದ್ದ. ಅಷ್ಟ್ರಲ್ಲಿ ಚೂಚು ಅವನ್ ಕಡೆಗ್ ನೋಡಿದ್ಲು.
ಅಯ್ಯೋ,
ಹಾ ಫ್ರೆಂಡ್ಸ್, ಕಸ್ಲಿ ಕಷ್ಟದಲ್ಲಿದ್ದಾನೆ. ಅವನ್ ಬೀಳೋಕ್ ಮುಂಚೆ ಕಾಪಾಡೋಣ.
ಚೂಚು ಮತ್ತೆ ಬೇರೆ ಫ್ರೆಂಡ್ಸ್ ಕಸ್ಲಿನ ಹಿಡ್ಕೊಂಡ್ರು. ಅವನಿಗೆ ಪೆಟ್ಟಾಗೋದನ್ನ ತಪ್ಸಿದ್ರು.
ನಾನ್ ನಿಮ್ ಜೊತೆ ಕೆಟ್ಟದಾಗ್ ನಡ್ಕೊಂಡೆ, ಆದ್ರೂ ನೀವು ನನಗ್ ಸಹಾಯ ಮಾಡಿದ್ರಿ. ನಾನ್ ಆ ರೀತಿ ಕೆಟ್ಟದಾಗ್ ನಡ್ಕೋಬಾರ್ದಾಗಿತ್ತು. ನನ್ನನ್ನ ಕ್ಷಮಿಸ್ಬಿಡಿ.
ಬೇಜಾರ್ ಮಾಡ್ಕೊಂಬೇಡ ಕಸ್ಲಿ.
ನಾವೆಲ್ರೂ ಫ್ರೆಂಡ್ಸ್, ನಾವ್ ಯಾವಾಗ್ಲೂ ನಿಂಗ್ ಸಹಾಯ ಮಾಡ್ತೀವಿ.
ಕಸ್ಲಿ ಎಲ್ಲಾರ್ ಹತ್ರನೂ ಸಾರಿ ಕೇಳಿ ಇನ್ಮೇಲೆ ಹಾಗ್ ನಡ್ಕೊಳಲ್ಲ ಅಂತ ಮಾತ್ಕೊಟ್ಟ. ಎಲ್ರೂ ಅವನನ್ನ ಕ್ಷಮಿಸಿ ಅವ್ರ ಜೊತೆ ಆಟ ಆಡೋಕೆ ಸೇರಿಸ್ಕೊಂಡ್ರು.
ಹಂದಿ.
Oink, oink, oink. Oink, oink, oink.